ಇವ್ರೇನಾ ಅಣ್ಣ? ನಮಸ್ಕಾರ ಅಣ್ಣ. ನಮಸ್ಕಾರ.
ಅಣ್ಣ ನಮಸ್ಕಾರ. ಇವರೆಲ್ಲ ಕರೆಕ್ಟ ಮಕ ನೋಡಿ.
ಚೆನ್ನಾಗಿದ್ದೀರಣ್ಣ? ಚೆನ್ನಾಗಿದ್ದೀರಣ್ಣ? ಅಣ್ಣ, ಒಬ್ಬ ಮನುಷ್ಯನಿಗೆ ಒಂದ್ಸರಿ ಎರಡು ಸರಿ ಅಲ್ವಣ್ಣ? ಹಾಂ, ಅವನು ಬಡ್ಡಿ ತೊಗೊಂಡ್ರೆ ಕರೆಕ್ಟಾಗಿ ದುಡ್ಡು ಕೊಟ್ಬಿಡ್ಬೇಕು, ದುಡ್ಡು ತೊಗೊಂಡ್ರೆ ಕರೆಕ್ಟಾಗಿ ಬಡ್ಡಿ ಕಟ್ಬಿಡ್ಬೇಕು. ನೀವು ಯಾಕಣ್ಣ ಕೊಟ್ಟಿಲ್ಲ?
ಅಣ್ಣ ಸರಿಯಾಗಿ ಇಟ್ಟಿದಾರ ನಾಮ.
ಹಾಂ, ಇವ್ರೇನಾ?
ಇವರೇ ಸರ್.
ಹಾಂ, ದಯವಿಟ್ಟು ಕಾಸು ಕೊಟ್ಬಿಡಿ. ಎಷ್ಟು?
5,000 ತಗೊಂಡಿದ್ದಾರೆ.
ಹಾಂ,
ಬಡ್ಡಿ ಎಲ್ಲ ಸೇರಿಸಿ 15 ಲಕ್ಷ ಆಗಿದೆ.
ಓ, ಎಷ್ಟು ವರ್ಷ ಆಯ್ತು ತಗೊಂಡು?
ಯಾರು ತೊಗೊಂಡಾರ?
ತಗೊಂಡು ನಮ್ಮ ತಾತ ಹತ್ರ ತಗೊಂಡಿರೋದು.
ಹಾಂ, ಅಯ್ಯೋ ಅಯ್ಯೋ.
ನಮಗೇನು ಖುನ ಇಲ್ಲ, ನಮಗೇನು ಖುನ ಇಲ್ಲ.
ಹಾಂ
ನಾವು ಯಾರ ಬಲ್ಲಿ ಬಡ್ಡಿ ತೊಗೊಂಡು,
ಅಣ್ಣ, ಈ ಥರ ಎಲ್ಲ ನೀವು ಏನು ಬಡ್ಡಿ ತಗೊಂಡಿಲ್ಲ?
ನಾವು ಬಡ್ಡಿನೇ ತೊಗೊಂಡಿಲ್ಲ. ನಾವು ಯಾಕೆ ತೊಗೊಂಬ?
ಎಷ್ಟು ವರ್ಷ ಆಯಿತು?
ಆಯ್ತು, ಒಂದು 30 ವರ್ಷ ಆಯ್ತು.
ಓಹೋ, ಹಂಗಂದ್ರೆ
30 ವರ್ಷಕ್ಕೆ 15 ಲಕ್ಷ.
ಹಾ, 15 ಲಕ್ಷ. 1 ರೂಪಾಯಿ ಬಡ್ಡಿ ಕಟ್ಟಿಲ್ಲ, ಇನ್ನು
15 ಲಕ್ಷ.
ಸರಿಯಾಗಿ ಇಟ್ಟಿದ್ದೀರಾ
ಅಸಲು ಕೊಟ್ಟಿಲ್ಲ.
ಯಾರು ತೊಗೊಂಡಾರೀ?
ಯಾಕೆ ಯಾಕೆ 100 100 ರೂಪಾಯಿ ಕೊಟ್ಟು ಬಂದಿರೋರು ನಾವು ಅವ್ರ ಹತ್ರ ಈಸ್ಕೊಂಡು.
ಯಾರು ತೊಗೊಂಡಾರ? ಇಲ್ಲ, ಏನು ಭೀ ಬಂದಿಲ್ಲ. ನಾವು ತೊಗೊಂಡೇ ಇಲ್ಲ, ಯಾರ ಬಲ್ಲಿ ತೊಗೊಂಡಿಲ್ಲ.
ಮೋಸ ಮಾಡಬಾರ್ದು.
ನಾವು ಮೋಸ ಆಯ್ತು, ನಾವು ತೊಗೊಂಡೇ ಇಲ್ಲಲ್ಲ. ಒಣ ಸುಮ್ಮನೆ ಹೇಳಿದ್ರೆ
ಅಲ್ಲಲ್ಲ, ಮೋಸ ಮಾತ್ರ ಮಾಡಬಾರ್ದು. ಬಡ್ಡಿ ತಗೊಂಡ್ರೆ ಕೊಡಬೇಕು.
ನಾವು ಯಾರ ಬಲ್ಲಿ ತೊಗೊಂಡೇ ಇಲ್ಲ.
ಇವಾಗ ಬಡ್ಡಿ ಬೇಡ, 5,000 ತಗೊಂಡ್ಬಿಡಿ, ಕೊಡಿ.
ನಮ್ಮಲ್ಲಿ ಏನು ಇಲ್ಲ, ನಾವು ಯಾರು ತೊಗೊಂಡೇ ಇಲ್ಲ.
ಅಣ್ಣ.
ಇಲ್ಲ ಇಲ್ಲ ಇಲ್ಲ, ತಪ್ಪು.
ಒಂದಿನ ಏನಾಯ್ತು ಗೊತ್ತಾ ಅಣ್ಣ?
ತಪ್ಪ ಇಲ್ಲ ಬೀಪಿಲ್ಲ.
ಇಲ್ಲ ಇಲ್ಲ ಇಲ್ಲ, ತಪ್ಪು.
ಒಂದಿನ ಏನಾಯ್ತು ಗೊತ್ತಾ?
ಮನೆ ಹತ್ರ ಹೋದ್ರೆ
ಒಂದಿನ ಏನಾಯ್ತು?
ಓಡೋಗಿ ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡ್ಬಿಡ್ತಾರೆ.
ಅಯ್ಯಯ್ಯೋ,
ನಾವು ಎಲ್ಲಿ ಭೀ ಹೊತ್ಕೊಂಬ ಯಾರು ಭೀ
ಮನೇಲಿ ಹೋಗಿ ಕೇಳಿದ್ರೆ ಇವ್ರ
ನಾನೇ
ಬಚ್ಕೋತಾರೆ.
ಮಿಸ್ಸಸ್
ನಿಮ್ಗೆ ಹೇಳಿದ್ದು ಒಂದಿನ ಇವರು ಹುಡುಗರನ್ನ ಕಳಿಸ್ತಾರ ಅಂದ್ಬಿಟ್ಟು ನಮ್ಮ ಮನೆ ಬಾತ್ರೂಮ್ ಇದೆ ನೋಡಿ, ಅದ್ರಿಂದ ಬಚ್ಚಿಕೊಂಡ್ಬಿಟ್ಟವ್ರೆ. ಅವ್ನು ನೋಡು, ಮೆತ್ತ ನೂಟ್ಲಾಗ್ತವ್ರ ನೋಡು.
ಸೋಮನ್
ನೋಡಿದ್ರ ದುಡ್ಡು ತಗೊಂಡಿರೋ
ದಯವಿಟ್ಟು ದಯವಿಟ್ಟು
ಡೈರೆಕ್ಟ್ ನಾವು ಯಾರ ಬಲ್ಲಿ ದುಡ್ಡೇ ತೊಗೊಂಡು.
ನೋಡಿ.
ಕೊಡಿ. ಹಾಂ ನೋಡಿ, ಕೊಡಿ.
ಅವಾಗೆ 100 100 ರೂಪಾಯಿ ಕೊಟ್ಟಿದ್ದೀನಿ, ಇವಾಗ
ಏ ಇಲ್ಲ,
ಇಲ್ಲ ಇಲ್ಲ, ಹಂಗೆ ಮಾಡಬಾರ್ದು, ಕೊಡಿ.
ಅರೆ ಹೋರಿ ಸುಮ್ಮನೆ,
ಇಲ್ಲ ಇಲ್ಲ, ಹಂಗೆ ಮಾಡಬೇಡಿ, ಕೊಡಿ.
ಕಲೆಕ್ಷನ್ ಮಾಡಿ ಕೊಡ್ಬೇಕು.
ಅರೆ ಹೋರಿ,
ಅಷ್ಟೇ ಅಣ್ಣ.
ಹಂಗೆ ಮಾಡಬೇಡಿ, ಕಾಸು ಕೊಡಿ.
ಅರೆ ಹೋರಿ ಸುಮ್ಮನೆ.
5,000.
ನೈಟ್ಗಾಯ್ತು, ನೈಟ್ಗೆ.
ಇಲ್ಲ ನಾವಲ್ಲಿ,
ಹಾಂ, ನನಗಾಯ್ತು, ಇಟ್ಕೋ ಅಣ್ಣ, ಕೊಡಿ.
ಓಕೆ, ಕಲೆಕ್ಷನ್ ಮಾಡಿ ಕೊಡಿ ಅಷ್ಟೇ.
ಅರೆ ಹೋರಿ ಸುಮ್ಮನೆ, ನಾ ತಗೊಂಡಿಲ್ಲ ಅಂತ ಹೇಳತ್ತೆ.
ಸರ, ಯಾವ ಊರ್ರಿ ಸರ?
ಹಾಂ, ನಾವು ಬೀದರು.
ಯಾವ ಊರು? ಬೀದರ್.
ಹಾಂ,
ಬೀದರಾಗ ಯಾರಾದ್ರೂ ಹಂಗೆ ಮಾಡ್ತಾರೇನೋ?
ಯಾರು ನಾವು ಯಾರು ಬಲ್ಲಿ ತೊಗೊಂಡೇ ಇಲ್ಲ ಸುಮ್ಮನೆ.
ಅಲ್ರಿ, ಹಿಂಗೆ ಮಾಡ್ತಾರೇನೋ?
ಅರೆ ಹೋರಿ ಸುಮ್ಮನೆ.
ಅಲ್ರಿ, ಹಿಂಗೆ ಮಾಡ್ಬಾರ್ದು. ಅಯ್ಯೋ, ಯಾಕೆ
ಅಯ್ಯೋ
ಯಾಕೆ ಅಯ್ಯೋ, ಹಿಂಗೆ ಯಾಕೆ ತಳ್ತೀರ್ರಿ?
ವಾ,
ಕಾಸು ಕೊಟ್ಬಿಡ್ರಿ, ಹೋಗ್ಬಿಡ್ತೀರಿ ನಾವು.
ಅರೆ ಹೋರಿ,
ಎಲ್ಲಿಗ್ರಿ?
ಸರ ಸರ ಕಾಸು ಕೊಟ್ಬಿಡ್ರಿ ಸರ.
ಅರೆ ಸರ್,
ಸರ ಆಯ್ತು, ಬನ್ರಿ ಸರ. ನಾವು ಆರಿ ಸರ, ಸರ ನಾವು ತಮಾಷೆ ಮಾಡಿದ್ರಿ, ಬರ್ರಿ ಸರ.
ಅರೆ ಹೋರಿ ಸುಮ್ಮನೆ, ನಾವು ತೊಗೊಂಡು.
ನಮ್ಮ ಚಾನಲ್ ಇದೆ ರೀ ಯೂಟ್ಯೂಬಾಗ, ನಾವು ತಮಾಷೆ ಮಾಡಿದ್ವಿ. ಬನ್ನಿ ಇಲ್ಲಿ, ಅಲ್ಲಿ ನೋಡ್ರಿ ಸರ, ಕ್ಯಾಮ್ರಾ ಇದೆ. ಬನ್ನಿ ಸರ, ನೀವು ಆರಾಮಾಗಿ ಕುತ್ಕೊಳ್ಳಿ.
ಸುಮ್ಮನೆ ಇಲ್ಲ.
ಒಂದು ಹಾಯ್ ಮಾಡ್ಬಿಡ್ರಿ ಸರ.
ಹಾಯ್.
ಹಾಯ್ ಹಾಯ್. ಹಾ.
ನಮ್ಮ ಏರಿಯಾ.
ಏ ಮಗ, ಹಾಂ, ಚೆನ್ನಾಗಿದೆಯಪ್ಪ.
ಚೆನ್ನಾಗಿದ್ರಾ? ಒಂದು ನಿಮಿಷ ರೀ, ಹಂಗೆ ಇವ್ರನ್ನ ಬಕ್ರ ಮಾಡ್ಬಿಡ್ತೀವಿ.
ಯಾರು?
ಅವ್ರನ್ನ ಹಿಂದ್ಗಡೆ ಇರೋರ್ನ.
ಅಕ್ರಮ.
ಯಾರು ಇವ್ರೇನಾ?
ಹಾಂ, ಇವ್ರೇನಾ ಇವ್ರೇನಾ.
ಯಾಕೆ ಸರ್?
ಚೆನ್ನಾಗಿದ್ರಾ?
ಏನೋ ಸರ್ ನಿಮ್ಮ ಆಶೀರ್ವಾದ.
ಹಾಕಿ ಹಾಕಿ.
ಕೂದ್ಲು ಹೋಗಿರ್ಬೇಕಾದ್ರೆ ಗೊತ್ತಾಗಲ್ವಾ?
ಹಾಂ ಆಯ್ತು, ತೆಗೆದು ಬಿಡಿ. ಹಾಂ, ಏನಿದು?
Thank you sir. ಏನೋ ನಿಮ್ಮ ಸಂತೋಷಕ್ಕೆ ಆಸೆ.
ಎಷ್ಟು?
5,000 ತಗೊಂಡವ್ರೆ, ಬಡ್ಡಿ ಎಲ್ಲ ಸೇರಿಸಿ 15 ಲಕ್ಷ ಆಗಿದೆ.
ಹಾಂ ಹಾಂ,
ಹೌದಾ ಸರ್?
ಇಲ್ಲಿ ಎಲ್ಲರ ಮುಂದೆ ಮಾತಾಡೋಕ್ಕಾಗಲ್ಲ.
ಕೂಲಿ ಕೆಲಸ ಮಾಡೋದು
ಅಲ್ಲಿ ಬನ್ನಿ, ಬನ್ನಿ ಇಲ್ಲಿ.
ಬನ್ನಿ ಒಂದು ನಿಮಿಷ.
ಸರ್. ಇಲ್ಲಿ ನಮ್ಮ ಓನರ್ ಬಂದವ್ರೆ
ಇಲ್ಲ ಇಲ್ಲ ಬನ್ನಿ.
ನಿಮ್ಮ ಓನರು ನಿಮ್ಮನ್ನು ಎಲ್ಲರನ್ನ ಎತ್ತಕೊಂಡು ಹೋಗ್ತೀರಿ ನಾವು
ಓನರು ನಮಗೂ ಓನರ್ ಬಂದವ್ರೆ.
ಸರ್.
ಇಲ್ಲಿ.
ಕೂಲಿ ಕೆಲಸ ಮಾಡೋಣ ಸರ್.
ಸರ್ ಇಲ್ಲಿ ಒಂದು ನಿಮಿಷ ಕೇಳಿ.
ಬನ್ನಿ, ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ಮಾತಾಡೋಣ
ಇಲ್ಲಿ ಅಲ್ಲಿ ನೀವು ಇವಾಗ ಇಲ್ಲಾಂದ್ರೆ ಬಿಡಲ್ಲ ನಾವು. ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ.
ಸೈಲೆಂಟಾಗಿ ಕರಿತೀವಿ.
ಒಂದು 5 ನಿಮಿಷ.
ನೀವು ಹಂಗಂದ್ರೆ ಇವ್ರು ತಗೊಂಡಿದ್ದಾರೆ.
ಸರ್ ಕೂಲಿ ಕೆಲಸ
ಹಾಂ,
ಹೇಳಿ, ಇಲ್ಲಿ ಹೇಳಿ ಸರ್, ಹೇಳಿ ಸರ್.
ನಿಮಗೆ ಎಷ್ಟು ಧೈರ್ಯ ಇರ್ಬೇಕು ನಿಮಗೆ? ನೀವು 5,000 ತಗೊಂಡು ಬಡ್ಡಿ ಕೊಟ್ಟಿಲ್ಲ. ಹಾ, ಏನು ನಗ್ತಿದ್ದೀರಾ?
ತಗೊಂಡು 30 ವರ್ಷ ಆಗಿದೆ.
ಅಯ್ಯೋ, ಹಂಗಂದ್ರೆ ಎಷ್ಟು? ಒಂದು 20 ಲಕ್ಷ ಆಗಿದೆಯಾ?
ಹೇಗೆ ಆಗಿಲ್ಲ ಅದು
ಒಂದು 25 ಲಕ್ಷ ಹತ್ತತ್ರ ಆಗಿದೆ.
ಎಷ್ಟಿದೆ ಎಷ್ಟಿದೆ?
ಸರ್. ನಾನೇ ಕೂಲಿ ಕೆಲ್ಸಕ್ಕೆ ಬಂದಿದ್ದೀನಿ ನೋಡಿ.
ಎಲ್ಲಿ ತೋರಿಸಿ
ಮನೆ ಹತ್ರ ಹೋಗಿ
ಇರಿ, ಒಂದು ಕೆಲಸ ಮಾಡಿ ಸರ್, ನೀವು ಇನ್ನೂ 500 ಕೊಡಿ ಸರ್.
ಸರ್, ನಂಗೊಂದು ಕಡೆ ಬರ್ತೀನಿ.
ಇರಿ ಇರಿ ಇರಿ, ಇಲ್ಲ ಇಲ್ಲ ಇಲ್ಲ, ನೀವು ಹೋಗಂಗಿಲ್ಲ, ನೀವು
ನಮ್ಗೆ ಬೇಡ, ನಾನು ಕೆಲಸ ಇದೆ ಸರ್.
ಇದು ನೀವು ಇಟ್ಕೊಳ್ಳಿ,
ಹೋಗಂಗಿಲ್ಲ
ಸರಿ
ಇದು ನೀವು ಇಟ್ಕೊಳ್ಳಿ.
ಸರ್. ಇರಿ, ಇಲ್ಲ ಇದು ನೀವು ಇಟ್ಕೊಳ್ಳಿ, ಇಲ್ಲ ಇದು ನೀವು ಇಟ್ಕೊಳ್ಳಿ, ಇಲ್ಲ ಇಟ್ಕೊಳ್ಳಿ,
ಏ ಬೇಡಿ, ಏ ಬೇಡಿ. ನೀವೇನೋ ವೀಡಿಯೋ ಮಾಡ್ತಿದ್ದೀರಾ, ಕಾಮಿಡಿ ಮಾಡ್ತಿದ್ದೀರಾ, thank you. Video ಮಾಡ್ತಿದ್ದೀರಾ ಸರ್? ವಿಡಿಯೋ ನನ್ಗೆ ಬೇಡಿ
500 ರೂಪಾಯಿ ಇಟ್ಕೊಳ್ಳಿ. ಏ ಬೇಡ ಬೇಡ, ಇಟ್ಕೊಳ್ಳಿ. ಕೋಟಾಲ್ ಉಟ್ ಕೊಟ್ಬಿಡಿದಿ, ಕೋಟಾಲ್ ಉಟ್ ಕೊಟ್ಬಿಡಿದಿ ಸರ್.
ನೋಡಿ ಸರ್.
ಇಲ್ಲ ಇಲ್ಲ, ಇಟ್ಕೊಳ್ಳಿ 500.
ಇಲ್ಲ ಇಲ್ಲ, thank you.
ಇಲ್ಲ 500 ಇಟ್ಕೊಳ್ಳಿ,
Video ಮಾಡ್ತಿದ್ದೀರಾ, ವಿಡಿಯೋ ಪಂಡ್ರಂಗೆ thank you.
500 ಇಟ್ಕೊಳ್ಳಿ ಅಣ್ಣ, 500 ಇಟ್ಕೊಳ್ಳಿ ಅಣ್ಣ.
ನನಗೆ ಬೇಡಿ,
ಏ ಇಲ್ಲ ಇಲ್ಲ, ಇಟ್ಕೊಳ್ಳಿ, ಪರವಾಗಿಲ್ಲ, ಏನಾದ್ರೂ ತಿನ್ನಿ, ಪರವಾಗಿಲ್ಲ, ಏನಾದ್ರೂ ತಿನ್ನಿ.
ಯಾರಿಗ ಬೇರೆಯವ್ರು ಕೊಡಿ,
500 ಇಟ್ಕೊಳ್ಳೋಣ, 500 ಇಟ್ಕೊಳ್ಳಿ. ಏ ಪರವಾಗಿಲ್ಲ, ಇಟ್ಕೊಳ್ಳಿ.
ಬೇರೆಯವ್ರು ಕೊಡಿ.
ದುಡ್ಡಿಗೆಲ್ಲ ದುಡ್ಡಿಗೆಲ್ಲ ಏನು ಇದಿಲ್ಲ ನಮ್ಮ ಹತ್ರ. ನನ್ನ ಹತ್ರ 500 ಕೊಟ್ರಲ್ಲ ಸರ್,
ಅವ್ರು ಕೊಟ್ರಲ್ಲ, ಅದು ಕೊಟ್ರ ಸರ್.
ತಗೊಳ್ಳಿ ಸರ್ ನಿಮ್ಮ 500 ರೂಪಾಯಿ. ಎಲ್ಲಿ ಸರ್ ಕಾಣಿಸ್ತಾ ಇಲ್ಲ 500 ರೂಪಾಯಿ?
ಅವ್ರು ಕೊಟ್ರಲ್ಲ, ತಗೊಂಡ್ರ
ಇವ್ರೇನಾ?
ಇವರು ಪುಣ್ಯಾತ್ಮ.
ಇವರೇ ಅಣ್ಣ ನಮಸ್ಕಾರ ಅಣ್ಣ.
ಏನು ಏನು ಹೇಳಿ,
ಅಣ್ಣ ನಮಸ್ಕಾರ ಅಣ್ಣ,
ಹೇಳ್ತಾರೆ ನಮ್ಮವ್ರು, ಹೇಳ್ತಾರೆ.
ಏನು ಹೇಳಿ?
ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ. ಏನು ಹೇಳಿ,
ಕಾಸು ತಗೊಂಡು ಹೋದ್ಮೇಲೆ ಕಾಸನ್ನ ಕರೆಕ್ಟಾಗಿ ಕೊಟ್ಬಿಡ್ಬೇಕು.
ಇರ್ಲಿ ಇರ್ಲಿ ಬಿಡಿ.
ಏನು ಕಾಸ್ತ?
ಬನ್ನಿ ಅಣ್ಣ, ನಮ್ಮ ಅಣ್ಣ ಹೇಳ್ತಾರೆ.
ಇಲ್ಲಿ ಇಲ್ಲೇ ಬಂದ್ಬಿಡಿ, ಇಲ್ಲೇ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಮುಂದೆ ಬನ್ನಿ.
5,000 ರೂಪಾಯಿ ತಗೊಂಡು ನೀವೇ
ಯಾರು?
ಅಣ್ಣ ಇಲ್ಲಿ ನೋಡಿ, ನನ್ನನ್ನು ನೋಡಿ ಅಣ್ಣ, ಒಂಚೂರು ನನ್ನನ್ನು ನೋಡಿ.
ನಮ್ಮ ಅಣ್ಣ ಮಾತಾಡ್ತಾರೆ ಸರ್.
5,000 ತಗೊಂಡ್ಮೇಲೆ ಕೊಟ್ಬಿಡ್ಬೇಕು ಅಣ್ಣ ಬಡ್ಡಿ.
ಬಿಡು ಬಿಡು, ಅದು ಗೊತ್ತಾಯ್ತು ಬಿಡು, ಗೊತ್ತಾಯ್ತು ಬಿಡಿ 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 ಬಿಡಿ, ಗೊತ್ತಾಯ್ತು ಬಿಡಿ.
ಇವ್ರೇನಾ ಪಕ್ಕ? ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಹಾಂ, ಕಾಸು ತಗೊಂಡ್ಮೇಲೆ ಕೊಡೋಣ ಅನ್ನೋದು ಒಂದಿಷ್ಟು ಸೆನ್ಸ್ ಇಲ್ವಾ ನಿಮಗೆ?
ಯಾರು ಸರ್? ಯಾರು ಯಾರು?
ಹಾಂ ಹೇಳಿ.
5,000 ತಗೊಂಡ್ರು ಸರ್, ಬಡ್ಡಿ ಎಲ್ಲ ಸೇರಿಸಿ
ಹಾಂ
ಸುಮ್ಮನೆ ಸರ್, ಇರೋದು ಇದಕ್ಕೆ ನೀವು
ಹಾಂ.
10 ಲಕ್ಷ ಆಗಿದೆ.
ಬೇರೆ.
ಓ, ಎಷ್ಟು ವರ್ಷ ಹಿಂದ್ಗಡೆ ತಗೊಂಡ್ರಿ ಇವರು?
ತಗೊಂಡು ಅಮ್ಮಮ್ಮ ಅಂದ್ರೆ ಒಂದು 20 ವರ್ಷ ಆಯಿತು.
ಹಾಂ, ಸಾಲ ಸಂಬಂಧನ ಮುರಿಯುತ್ತೆ, ಕಾಸು ಕೊಟ್ಟಿಲ್ಲ ಅಂದ್ರೆ ಹೊಟ್ಟೆ ಉರಿಯುತ್ತೆ, ಸರಿನಾ?
ಅಯ್ಯೋ ಸರ್,
ಕೊಡಿ
1 ರೂಪಾಯಿ ಇನ್ನೂ ಬಡ್ಡಿನೂ ಕೊಟ್ಟಿಲ್ಲ, ಅಸಲು ಕೊಟ್ಟಿಲ್ಲ.
ಬಿಚ್ಚಿ, 5,000 ಕೊಡಿ ಫಸ್ಟು.
ಏನನ್ನ
ಇವಾಗ ನೋಡಿ ಸರ್,
ಯಾರು ಸರ್ ಇವರು?
ಯಾರು
ನಿಮಗೆ 100 100 ರೂಪಾಯಿ ಕೊಟ್ಟಿದ್ದೀನಿ.
ಹಾಂ
ಇವಾಗ 500 500 ಕೊಡ್ತೀನಿ.
ನನಗೆ
ನನಗೆ ಇವ್ರ ಹತ್ರ ದುಡ್ಡು ಕಲೆಕ್ಷನ್ ಮಾಡಿಕೊಡಿ, ಟೋಟಲ್ ಬರ್ಬೇಕು ಎಲ್ಲ ಅಮೌಂಟು.
ಕೊಡಿ.
ಯಾರು ಸರ್ ನೀವು?
ಏನು ಮಾಡ್ತೀರೋ ಗೊತ್ತಿಲ್ಲ.
ಯಾರು ಸಾರ್ ನೀವು
ಕಣ್ಣು ಕಾಣಿಸ್ತಲ್ವಾ?
ಗೊತ್ತಿಲ್ವಾ?
ಅಣ್ಣ?
ಅಲ್ಲ, ದುಡ್ಡು ತಗೊಳ್ಳೋವಾಗ ಏನೂ ಕೇಳಿಲ್ಲ,
ಹಾಂ,
ಇಲ್ಲಿ ನೋಡಿ, ಗೊತ್ತಾಗಲ್ವಾ?
ಇವಾಗ ಯಾರು ಸರ್ ಅಂತೆ.
ಇಲ್ಲೋರ್ಗು ಹೋಗ್ಬೇಕಾರ ಗೊತ್ತಾಗಲ್ವಾ?
ಗೊತ್ತಾಗಲ್ವಾ? ಗೊತ್ತಾಗಲ್ವಾ? ಇಲ್ಲಿ ಟ್ಯೂಬ್ಲೈಟ್ ಉರಿಯುವಾಗ
ಹಾ,
ದುಡ್ಡು ತಗೊಳ್ಳೋವಾಗ ಗೊತ್ತು, ಕೊಡೋವಾಗ ಗೊತ್ತಿಲ್ಲ.
ಚಿಕ್ಕ ವಯಸ್ಸಲ್ಲೇ ತಗೊಂಡ್ಬಿಟ್ಟಿರ್ತಾರ ಇವರು.
ಚಿಕ್ಕ ವಯಸ್ಸಲ್ಲೇ ತಗೊಬಿಟ್ಟಿದ್ದಾರೆ.
ಯಾರು ನಿಮ್ಮ
ಇಲ್ಲ ಇಲ್ಲ, ಇಂಥವ್ರಿಗೆ ಹಾಕ್ಬೇಕಾರ.
ಹಾ, ನಮ್ಮ ತಂದೆ ಹತ್ರ ತಗೊಂಡಿರೋದು.
ತಂದೆಯವ್ರ ಹತ್ರ?
ಸುಮ್ಮನೆ ಸರ್, ನೀವು ಬೇರೆ ಬಾರಿ ಯಾರೋ ಟೆನ್ಷನ್ ಅಲ್ಲ ನೀವು.
ಇವಾಗ ಸ್ಕೂಲ್ಗೆ ಫೀಸ್
ಸರ್ ಕೊಡಿ, ಬಿಚ್ಚಿ, ಬೇಗ ಬಿಚ್ಚಿ
ಅಯ್ಯೋ ಸುಮ್ಮನೆ ಸರ್, ನೀವು ಬೇರೆ.
ಕಟ್ಬೇಕಂತ ಹೋಗವ್ರೆ ಸರ್.
ಹಾ,
ನಮ್ಮ ತಂದೆಯವರು ಏನೋ ಓದ್ಲಿ ಮಗು ಅಂದ್ಬಿಟ್ಟು ಕೊಟ್ಬಿಟ್ಟವ್ರೆ.
ಸರ್. ಹಾಂ,
ಅವತ್ತಿಂದ ಇವತ್ತವರೆಗೂ ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂಡು
ಅದೆಲ್ಲ ಬಾತ್ರೂಮ್ಗಳಲ್ಲೆಲ್ಲ ಬಚ್ಚಿಕೊಂಡ್ಬಿಟ್ಟವ್ರಂತೆ
ಪಾಪ ದೊಡ್ಡ ವಿಷಯ ಬಿಡಿ ಅದು.
ಮನೆ ಹತ್ರ ಹುಡ್ಕೊಂಡು ಹೋದ್ರೆ
ಸರ್
ಒಂದಿನ ನಮ್ಮ ಮನೆ ಮೂಲಕ್ಕೆ ಬಂದ್ರು,
ಓಡೋಗ್ಬಿಟ್ಟು ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟು ಇಲ್ಲ.
ಸರ್.
ಕೀ ಕೊಡಿ ಸರ್ ನೀವು.
ನಾನು ನೋಡೋಕ್ಕೆ ಇಷ್ಟು ಸ್ಮಾರ್ಟಾಗಿ ಕಾಣಿಸ್ತಾ ಇರೋದು, ಎಷ್ಟು ಟೆರರ್ ಗೊತ್ತಾ ನಾನು?
ನನಗೆ ಗೊತ್ತಣ್ಣ. ಅಣ್ಣ ಸುಮ್ಮನೆ ಅಣ್ಣ, ನೀವು ಹೇಳ್ಬಿಡಿ ಅವ್ರ ಬಗ್ಗೆ.
ಹಾಂ, 100 ರೂಪಾಯಿ ಕೊಟ್ಟು ಕರ್ಕೊಂಬಂದಿರೋದು, ಬರ್ತಾ ಬರ್ತಾ 500 ರೂಪಾಯಿ ರೋಡಲ್ಲಿ, ಅರ್ಥ ಆಯ್ತಾ? ಇನ್ನು ಹೋಗ್ತಾ ಹೋಗ್ತಾ ನಿಮ್ಮ ಕೊಟ್ಟಿರೋ ಈಸ್ಕೊಂಡಿರೋ ದುಡ್ಡೆಲ್ಲ ನಾವು ತಗೊಂಡ್ಬಿಡ್ತೀರಿ. ಕೊಡಿ ಬಿಚ್ಚಿ.
ಯಾರು ಸರ್ ತಗೊಂಡಿರೋದು?
ಯಾರು ಸಾರ್ ತಗೊಂಡಿರೋದು?
ನೀವೇ ಹಣ ತಗೊಂಡಿರೋದು ಯಾರಂತೆ
ನನ್ನ ಹೆಸರು ಏನು ಹೇಳಿ ಸರ್? ನನ್ನ
ಹಾಂ,
ಅಲ್ಲ ಅಣ್ಣ, ಅವತ್ತು ದುಡ್ಡು ಸರಿ
ಹೆಸರು ಏನು ಹೇಳಿ ಸರ್? ನನ್ನ ಹೆಸರು ಏನು ಹೇಳಿ?
ಏನು ದುಡ್ಡು ತಗೊಳ್ಳೋವಾಗ ಹೆಸರೆಲ್ಲ ಹೇಳ್ತಾರಾ?
ಇರಿ. ಇವಾಗ ನಮ್ಮಪ್ಪ ಹತ್ರ ಬಂದು ಡೈಲಿ ನೀವು ಮಾತಾಡ್ತಾ ಇದ್ರಲ್ವಾ?
ಹಾಂ, ನಾನು ನೋಡಿದೆ ನಿಮ್ಮ ಅಪ್ಪ ಹತ್ರ ಮಾತಾಡ್ತಾ ಇರೋವಾಗ ನಾನು ನೋಡಿದೆ.
ಹಾ ಅಣ್ಣ, ಬರೋ ತಿಂಗಳು, ಹಾ ಬರೋ, ಹಾ ತಿಂಗಳು,
ಹಾಂ, ನಾನು ನೋಡಿದೆ ನಿಮ್ಮ ಅಪ್ಪ ಹತ್ರ ಮಾತಾಡ್ತಾ ಇರೋವಾಗ ನಾನು ನೋಡಿದೆ.
ಹಾ ಬರೋ ತಿಂಗಳು ಕೊಡ್ತೀನಿ, ಬರೋ ತಿಂಗಳು ಕೊಡ್ತೀನಿ,
ಹಾಂ
ಎಲ್ಲಿ ಹೇಳಿ?
ಬರೋ ತಿಂಗಳು ಕೊಡ್ತೀನಿ
ಸರ್, ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀರಿ. 5,000 ತೊಗೊಂಡು ಹೋಗುವಾಗ ರೋಡಲ್ಲಿ ಅಲ್ಲಲ್ಲಿ ಸಿಕ್ಕೊಂಡು ಲಾಕ್ ಮಾಡ್ಕೊಂಡು ತೊಗೊಂಡೋದ್ರಿ.
ಗುರು, ಅಮೌಂಟ್ ತಗೊಂಡಿದ್ದೆ ನಾನು ಕಣ್ಮುಂದೆ ನೋಡಿದೆ. ಬುಲೆಟ್ ಅಲ್ಲಿ ಓಡ್ತಾ ಇದ್ರು, TVS ಅಲ್ಲಿ ಓಡ್ತಾವ್ರೆ ಇವಾಗ. ಬಾ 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 ಬಾ.
ಓಹೋ, ಎಲ್ಲ ಸೈಟ್ ತೊಗೊಂಡ್ಬಿಟ್ಟಿದ್ದೀರಾ? ಸೈಟ್ ತೊಗೊಂಡ್ಬಿಟ್ಟಿದ್ದೀರಾ?
ಕೊಡಿ ಸರ್ ನೀವು ಕೀ ಕೊಡಿ ಸರ್ ನೀವು.
ಹಾಂ ಸರ್, ಕೀ ಎಲ್ಲ ನೀವೇನು ಕಾಸು ಕೊಡಿ, ಬಿಚ್ಚಿ 5,000.
ಹ್ಞೂ
ಸರ್. ನೋಡಿ, 500 500 ಕೊಟ್ಟಿದ್ದೀನಿ, ಅಮೌಂಟ್ ಫುಲ್ ಸೆಟಲ್ಮೆಂಟ್ ಇಲ್ಲೇ ಮಾಡಿಸ್ಬೇಕು ಸರ್.
ಬೇಗ ಬೇಗ ಬಿಚ್ಚಿ.
ಸರ್, ನೀವು ಕೊಟ್ಟಿರೋದು 500 ರೂಪಾಯಿ ಮಾತಾಡಕ್ಕೆ ಒಂದು ನಿಮಿಷ
ನೋಡಿ, ಕಾಸು ತಗೊಂಡ್ಮೇಲೆ ಹಂಗೆ ಆರಾಮಾಗಿರ್ತಾರೆ.
ಆಯ್ತು.
ಯಾರು ಹೆಂಗಾದ್ರೂ ಓಡಿಸ್ಕೊಂಡು ಹೋಗ್ಲಿ, ನಮ್ಗೇನಾಗಬೇಕಾಗಿದೆ ಅಲ್ವಾ?
500 ರೂಪಾಯಿ ಹೊಡಿತೀರಾ?
ತಗೊಳ್ಳೋವಾಗ ಹೆಂಗ್ ಗೊತ್ತಾ ನಮ್ಮ ಅಪ್ಪ ಹತ್ರ ಮಾತಾಡ್ತಾ ಇದ್ದಿದ್ದು?
ನಾನು ಮಾಡ್ತೀನಿ, ಕಷ್ಟ ಇದೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಷ್ಟ ಇದೆ
ಸ್ಟಾರ್ಟಿಂಗ್ ಹಂಗೆ ಬಿಡಿ, ಮಕ ನೋಡಿ ಗೊತ್ತಾಗಲ್ವಾ?
ಸರ್. ದೇವರಾಣೆ, ಒಬ್ಬ ಮನುಷ್ಯನಿಗೆ ಯಾರಿಗೂ ಅಷ್ಟೇ ಇಷ್ಟೊಂದು ಹಿಂಸೆ ಮಾಡಬಾರ್ದು.
ಮೋಸ ಮಾಡಬಾರದು.
ಕೊಡ್ತೀರಾ ಇಲ್ವಾ?
ಕೀ ಕೊಡಿ ಸರ್,
ಯಾಕೆ? ಕಾಸು ಕೊಡಿ, 5,000.
ಕೀ ಕೊಡಿ.
ಬಡ್ಡಿ ಬೇಡ ಅಲ್ವಾ?
ಬಡ್ಡಿ ಹೋಗ್ಲಿ ಬಿಡೋಣ, ಬೇಡ ಬಡ್ಡಿ ಬೇಡ.
ಎಷ್ಟು? 11 ಲಕ್ಷನಾ?
ಅಲ್ಲಿ ಇದೆ ಕ್ಯಾಮ್ರಾ ಇದೆ, ಅಲ್ಲಿ ಕ್ಯಾಮ್ರಾ ಇದೆ, ಅಲ್ಲಿ
ಟೋಟಲ್ ಆಗಿ 11 ಲಕ್ಷ.
ಕ್ಯಾಮ್ರಾನಾ?
ಅಲ್ಲಿ ಅಲ್ಲಿ ಅದೇ.
ಎಲ್ಲಿದೆ? ಬ್ಯಾಗಲ್ಲ. ಸಾರಿ ಸರ್, ನಮ್ಮ ಚಾನಲ್ ಇರೋದು ಸರ್ ಯೂಟ್ಯೂಬ್ ಚಾನಲ್ TharleNanMaklu. ದಯವಿಟ್ಟು ಸರ್, ಏನೋ ಟೆನ್ಷನಲ್ಲಿ ಇದ್ದೀರಾ
ನಾನು ಬೇರೆ ಕಾಲಲ್ಲಿ ಫುಲ್ ಟೆನ್ಷನಲ್ಲಿ ಇದೆ ಅಷ್ಟಕ್ಕೆ ನೀವು ಮಾತಾಡೋಕೆ ಆಗ್ತದೆ.
ಇವಾಗ? ಇವಾಗ ಒಂದು ಸ್ವಲ್ಪ ಕೂಲಾ ಏನಿಲ್ವಾ?
ನಾನು ನೋಡಿದೆ, ಅಬ್ಸರ್ವ್ ಮಾಡಿದೆ.
ಸಾರಿ ಸರ್, ದಯವಿಟ್ಟು ಕ್ಷಮಿಸಿ ಸರ್. ನಾವು ಬೀಗ ತಗೊಂಡಿದ್ದಕ್ಕೆ, ನೀವು ಒಂದು 5 ನಿಮಿಷ ನೀವು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ಸಾರಿ. ಇಲ್ಲೇನಾ ಸರ್ ಇರೋದು ನೀವು?
ಹಾಂ,
ಇಲ್ಲೇನಾ ಇರೋದು?
ಸುಭಾಷ್ ನಗರ್.
ಏನೋ ಟೆನ್ಷನಲ್ಲಿ ಇದ್ದೀರಾ, ದಯವಿಟ್ಟು ನಿಮ್ಮ ಟೆನ್ಷನ್ನ ಯಾವುದೇ ಟೆನ್ಷನ್ ತಲೆಗೆ ಹಾಕೋಬೇಡಿ, ಆರಾಮಾಗಿರಿ ಅಲ್ವಾ? ಜೀವನದಲ್ಲಿ ಏನು ಎತ್ಕೊಂಡು ಹೊತ್ಕೊಂಡು ಅಂದದೇನಿಲ್ಲ.
ಕೆಲ್ಸದ ಮೇಲೆ ಕೆಲಸ
ಹೌದಾ? ಏನು ಅಷ್ಟೇ ತಾನೇ ಬಿಡಿ ಸರ್, ಸ್ವಲ್ಪ ಆರಾಮಾಗಿ ಫ್ರೀ ಆಗಿರಿ. ಎಷ್ಟು
ಏನ್ ಅನ್ನಿಸ್ತು ನೋಡಿದ್ರೆ? ಕಣ್ಣಿಡ್ಬಿಟ್ರ ಹೆಂಗೆ?
ಅಬ್ಸರ್ವ್ ಮಾಡ್ತಾ ಇದೆ.
ಹಾ.
ಆಮೇಲೆ ಬ್ಯಾಗ್ ನೋಡಿದ್ರೆ ಅಲ್ಲಿದೆ ಕ್ಯಾಮ್ರಾ.
ಆರಾಮ ಅಣ್ಣ ನೋಡಲ್ಲೇ. ಸರಿ ಸರ್, ಸಾರಿ. ಹಾಂ.